ಈ ವಿಡಿಯೋ ಕೃಷ್ಣ ಜನ್ಮಾಷ್ಟಮಿ ಮೊದಲೇ ನೋಡುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ.
ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ದೂರಿಯಾಗಿ ಭಕ್ತಿ ಭಾವದಿಂದ ಆಚರಿಸೋಣ ಬನ್ನಿ.
ಸರ್ವೋತ್ತಮ ಪರಮಪುರುಷ ಹುಟ್ಟಿದ ದಿನ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜನಿಸಿದ ದಿನ.
ನಮ್ಮ ಮನೆಯಲ್ಲಿ ಮಕ್ಕಳ ಹುಟ್ಟುಹಬ್ಬ, ಗೆಳೆಯರ ಹುಟ್ಟುಹಬ್ಬ ಮತ್ತು ಕೆಲವೊಂದು ಹುಟ್ಟುಹಬ್ಬಗಳನ್ನು ನಾವು ಆಚರಿಸುತ್ತೇವೆ. ಅದರಲ್ಲಿ ಒಂದು ನಮ್ಮ ಶ್ರೀ ಕೃಷ್ಣ ಪರಮಾತ್ಮ ಭಗವಂತನ ಹುಟ್ಟುಹಬ್ಬ ನಾವು ಹೇಗೆ ಆಚರಿಸಬೇಕು?
ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಪಟ್ಟಿಬಸಪ್ಪ ಕಲ್ಯಾಣ ಮಂಟಪದಲ್ಲಿ ISKCON RAMPURA ಪ್ರಯುಕ್ತ ಆಹ್ವಾನ ಮಾಡುತ್ತಿದ್ದೇವೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇಲ್ಲಿ ಸಾವಿರಾರು ಭಕ್ತರು ಸೇರಿ ಸಂಭ್ರಮದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಾರೆ.
ನಿಮಗಾಗಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಅನೇಕ ಕಾರ್ಯಕ್ರಮಗಳಿವೆ.
ತುಳಸಿ ಅರ್ಚನೆ ಹಾಗೂ ಮತ್ತು ನರಸಿಂಹ ಕೀರ್ತನೆ ಮತ್ತು ಮಹಾ ಅಭಿಷೇಕ ಇರುತ್ತದೆ.
ಭಾಗವತ ಪ್ರವಚನ,
ಭಗವದ್ಗೀತಾ ಶ್ಲೋಕ ಪಠಣ, ಕಿರುನಾಟಕ, ವೇಷಭೂಷಣ.
ಭಗವಂತನಿಗೆ ಮಹಾ ಅಭಿಷೇಕ ಮತ್ತು ಪುಷ್ಪಾಂಜಲಿ ಸೇವೆ, ಉಯ್ಯಾಲ ಸೇವೆ ಇರುತ್ತದೆ. ಈ ತರ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಬಹುದು.
ಮಕ್ಕಳೊಂದಿಗೆ ಭಗವಂತನ ಭಾಷಣ.
ಈ ತರಹ ಕಾರ್ಯಕ್ರಮಗಳನ್ನು ಜನ್ಮಾಷ್ಟಮಿ ದಿನ ವೀಕ್ಷಿಸಬಹುದು.
ರುಚಿಕರವಾದ ಮಹಾಪ್ರಸಾದ ಕೂಡ ಇರುತ್ತದೆ.
ಯಸ್ಮಿನ್ ತುಷ್ಟಿ ಜಗತ್ ತುಷ್ಟಿ.
ಯಾರನ್ನ ತೃಪ್ತಿ ಪಡಿಸುವುದರಿಂದ ಈ ಜಗತ್ತೇ ತೃಪ್ತಿಯಾಗುತ್ತದೋ ಅವರೇ ನಮ್ಮ ಶ್ರೀಕೃಷ್ಣ.
ಇಂಥ ಸದಾ ಅವಕಾಶ ಕೃಷ್ಣ ಜನ್ಮಾಷ್ಟಮಿ ಮೂಲಕ ನಮಗೆ ಬಂದಿದೆ. ಹಾಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ನಿಮಗೋಸ್ಕರ ಕಾಯ್ತಾ ಇರ್ತೀವಿ, ನೀವು ಬರ್ತೀರಲ್ಲ. ಹರೇ ಕೃಷ್ಣ.
Hare Krishna, Hare Krishna, Krishna Krishna, Hare Hare, Hare Rama.